ಹೇಳ್ರಪ್ಪ.
ಅಲ್ಲ, ಹೇಗಿದ್ದೀರಿ ಸರ್?
ಹಾಂ, ನಾನು ಚೆನ್ನಾಗಿದ್ದೀನಿ, ನಿಮ್ಮ ಆಶೀರ್ವಾದ ಇರುವವರೆಗೂ.
ಹೇಗಿದ್ದೀರಿ ಸರ್? ಡೆಲ್ಲಿಗೆ ಹೊರಡ್ತಿದ್ದೀರಾ ಸರ್? ಸಂಜೆ ಯಾವಾಗ ಸರ್? ಸರ್, ಡೆಲ್ಲಿಗೆ ಯಾವಾಗ ಹೋಗ್ತಿದ್ದೀರಾ ಸರ್?
ನಾಳೆ ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಹೋಗ್ತೀನಿ.
ಹೋಗ್ತಿದ್ದೀರಾ ಸರ್? ತಾವು ಭಾಗವಹಿಸ್ತಿದ್ದೀರಾ ಸರ್? ಹಾಂ,
ಇಲ್ಲ ಅಂತ ಹೇಳಿದ್ರೆ ಮಕ್ಕಳ ಜೊತೆ ಇಲ್ಲೇ ಆಟ ಆಡ್ಕೊಂಡು ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ.
ಇಲ್ಲ ಅಂದ್ರೆ ಅಲ್ಲ ಸರ್, ಅಂದ್ರೆ
ಓಟ್ ಚೋರಿ ಪ್ರೋಗ್ರಾಮ್ ಇದೆ.
ಡಿ ಕೆ ಶಿವಕುಮಾರ್
ಹ್ಮ್
ನಾಯಕರಾದ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಜನ ಮುಖಂಡರುಗಳು ಹೋಗ್ತಾ ಇದ್ದೀವಿ. ಅದಕ್ಕೆ ನಾವು ಬೆಂಬಲವನ್ನು ಸೂಚನೆ ಮಾಡಬೇಕು.
ಆದ್ರೆ
ವರಿಷ್ಠರನ್ನ ಏನಾದ್ರು ಭೇಟಿ ಮಾಡ್ತೀರಾ ಸರ್?
ಇಲ್ಲ ಇಲ್ಲ, ನಾವು ಹೋಗ್ತಾ ಇರೋದು ಓಟ್ ಚೋರಿ ಕಾರ್ಯಕ್ರಮಕ್ಕೆ.
ಅದ್ರ ಜೊತೆಗೂ ಕೂಡ ವರಿಷ್ಠರನ್ನ ಭೇಟಿ ಮಾಡುವಂತ ಸಾಧ್ಯತೆಗಳು ಇರ್ತವೆ ಸರ್. ಕೆಲವರು
ನಾವು ಯಾರು ವರಿಷ್ಠರನ್ನ ನಾವು ಭೇಟಿ ಮಾಡ್ತಾ ಇಲ್ಲ. ಈಗಾಗಲೇ ನಾವೆಲ್ಲರೂ ಅವರಿಗೆ ಮನವಿ ಮಾಡಿದ್ದೀವಿ. ಆ ಮನವಿಗೆ ಸ್ಪಂದನೆಯನ್ನು ಸಿಕ್ಕಿದೆ. ಸೊ ಆದಷ್ಟು ಬೇಗ ಒಂದು ತೀರ್ಮಾನವನ್ನು ತಗೊಳ್ತಾರೆ.
ಸೆಷನ್ ಆದ್ಮೇಲೆ ಗುಡ್ ನ್ಯೂಸ್ ಸಿಗುತ್ತೆ ಅಂತ ಹೇಳಿದ್ರಿ ಸರ್.
ಸರ್, ಜನವರಿ ಕಾದ್ ನೋಡಿ ಅಂತ ಹೇಳಿದಿರಿ ಸರ್ ನೀವು ಜನವರಿಗೆ.
ಗುಡ್ ನ್ಯೂಸ್ ಸಿಗುತ್ತೆ
ಇವತ್ತು ಹೇಳ್ತೀನಿ ಇವತ್ತು ಹೇಳ್ತೀನಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು, ಅವರೊಂದ್ಸಲ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದೀವಿ.
ಏ- ಏನ್ ಸರ್ ಅದು ವಿಚಾರ?
ಜನವರಿ ಪ್ರಾಯಶಃ ಆರನೇ ತಾರೀಕು ಅವರಿಗೆ ಸ್ಥಾನ ದೊರಕುವಂಥ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನ್ ಸರ್ ವಿಶೇಷ?
ವಿಶೇಷ
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್ ಅದು.
ಅಂದ್ರೆ ಏನೋ ಶಾಸ್ತ್ರ ಏನಾರು ಕೇಳಿದೀರಾ ಸರ್?
ಸರ್?
ಯಾಕಂದ್ರೆ ಅವ್ರು ನಂಬ್ತಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ ಅದು ಆರು ಮತ್ತು ಒಂಬತ್ತು ಇವೆರಡು ಅವರ ಸಂಖ್ಯಾಬಲ.
ಕೆಲ ಕೆಲವೊಂದಿಷ್ಟು ಸಿದ್ದರಾಮಯ್ಯ ಅವರ ಬಣದವರು ಸರ್ ವಿರೋಧವನ್ನು ವ್ಯಕ್ತಪಡಿಸ್ತಾರೆ.
ನೋಡಿ, ಇಲ್ಲಿ ಯಾರು ಬಣ ಇಲ್ಲ.
ಟೈಗರ್ ಜಿಂದಾ ಹೇ ಅಂತ ಹೇಳ್ತಿದ್ದಾರೆ,
ಇಲ್ಲಿ ಕಾಂಗ್ರೆಸ್ನ ನಾವೆಲ್ಲರೂ ಒಂದನೇ, ಇದ್ರಲ್ಲಿ ಬಣ ಇಲ್ಲ.
ಟೈಗರ್ ಜಿಂದಾ ಹೇ ಅಂತ ಹೇಳ್ತಿದ್ದಾರೆ.
ಕಿಂಗ್ is alive ಅಂತ
ನೋಡಿ, ಇವೆರಡು ನಮ್ಮ ಆಸ್ತಿನೇ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಎರಡೂ ಕೂಡ ಕಾಂಗ್ರೆಸ್ ಪಕ್ಷದ ಆಸ್ತಿ, ಈ ರಾಜ್ಯದ ಆಸ್ತಿ. ಇಬ್ಬರು ನಾಯಕರು. ನಮ್ಮ ಬೇಡಿಕೆ ಶಿವಕುಮಾರ್ ಅವ್ರಿಗೆ ಅವರ ಹೋರಾಟಕ್ಕೆ, ಅವರ ಶ್ರಮಕ್ಕೆ, ಅವ್ರು ಮಾಡಿದಂಥ ಒಂದು ಕಾಂಗ್ರೆಸ್ ಪಕ್ಷದ ಸಂಘಟನೆ, ಇದಕ್ಕೆ ಒಂದು ಪ್ರತಿಫಲ ಸಿಕ್ಕಬೇಕು, ಒಂದು ಫಲ ಅವ್ರಿಗೆ ದೊರಕಬೇಕು ಅನ್ನೋದನ್ನೇ ನಾವು ಅಭಿಲಾಷೆ. ನೀವು
ರಾಜಣ್ಣವ್ರು ನೋಡಿದ್ರೆ ಸರ್, ನಾನು ಡಿ ಕೆ ಅವರು ಏನಾರ ಸಿ ಎಂ ಆದ್ರೆ ನಾನು ಸಚಿವ ಸಂಪುಟಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾರೆ
ಅಲ್ಲ, ಈಗಾಗಲೇ ಅವ್ರಿಗೆ ಹೇಳಿದಾರಲ್ಲ, ಅವ್ರಾಗಲೇ ಅವ್ರಿಗೆ ಸಚಿವ ಸಂಪುಟಕ್ಕೆ ಸಚಿವರಾದರೂ ಸಚಿವರಾಗಿನೂ ಬಂದವ್ರೆ, ಬೇರೆ ಏನಾಗ್ತಾರೆ?
ಸರ್.
ಸರ್, ನೀವು ನೋಡಿದ್ರೆ ಈ ತರ ಹೇಳ್ತೀರಿ ಸರ್. ಯತೀಂದ್ರ ಸಿದ್ದರಾಮಯ್ಯ ನೋಡಿದ್ರೆ ಹೈಕಮಾಂಡ್ ಯಾವುದೇ ರೀತಿ ನಾಯಕತ್ವ ಬದಲಾವಣೆ ಮಾಡಲ್ಲ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳ್ತಾರೆ.
ಬದಲಾವಣೆ
ಅವ್ರು ಯಾರೇ ಹೇಳ್ಕೊಳ್ಳಿ, ಅವ್ರು ಯಾರೇ ಹೇಳ್ಕೊಳ್ಳಿ, ರಾಜ್ಯದ ಜನರು, ಈ ಭಾಗದ ಜನರು, ನಮ್ಮ ಶಾಸಕರು ಸಾಕಷ್ಟು ಜನರು, ತೊಂಬತ್ತು ಭಾಗ ಅವರೆಲ್ಲರೂ ಕೂಡ ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಕೊಡ್ಬೇಕಂತ ಹೇಳಿ ಎಲ್ಲರೂ ಮನವಿ ಮಾಡ್ಕೊಂಡಿದ್ದಾರೆ.
ಸರ್ ಬೇರೆ ಯಾರು ಅಲ್ಲ ಸರ್.
ಎಲ್ಲರೂ ಆಸೆ ಇದೆ, ಮಾಡ್ತಾರೆ.
ಅಲ್ಲ ಸರ್, ಇಷ್ಟು ಕನ್ಫರ್ಮ್ ಆಗಿ ತಾವು ಜನವರಿ ಆರನೇ ತಾರೀಕು ಅವರು ninety nine percent C M ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಯತೀಂದ್ರ ಅವ್ರು ನೋಡಿದ್ರೆ ಈ ರೀತಿ ಹೇಳ್ತಾರೆ. ಈ ಯಾವುದು ಸರ್ ನಮ್ಗೆ
ಅವ್ರು ಏನೇ ಹೇಳ್ಕೊಳ್ಳಿ, ಅವ್ರು ಏನೇ ಹೇಳ್ಕೊಳ್ಳಿ, ಅವ್ರು ಏನೇ ಹೇಳ್ಕೊಳ್ಳಿ, ಅವ್ರು ಏನೇ ಹೇಳ್ಕೊಳ್ಳಿ, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಆರನೇ ತಾರೀಕು.
ಅಂದ್ರೆ ಯಾವ ಸೋರ್ಸ್ ಮೇಲೆ ತಾವು ಹೇಳ್ತೀರ ತಾವು?
ಜನರ ಆಕಾಂಕ್ಷೆ ಅಂತೀರಲ್ಲ ಸರ್, ಶಾಸಕರ
ಪದಗ್ರಹಣ
ಚರ್ಚೆ sir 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 dinner meeting ಆಯ್ತು, ಚರ್ಚೆ ಏನಾದ್ರು ಆಯ್ತಾ ಸರ್?
ಬಲ ಇಲ್ಲ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇರುವಂತದ್ದು ಸರ್. ಶಾಸಕರ ಬಲ ಇಲ್ಲ ಅನ್ನುವಂಥದ್ದು
ಇಲ್ಲಿ ಶಾಸಕರು ನೂರ ನಲವತ್ತು ಜನ ಶಾಸಕರಿದ್ದಾರೆ ಕಾಂಗ್ರೆಸ್ಸಲ್ಲಿ.
ಶಾಸಕರ ಬಲ ಏನಿಲ್ಲ, ಒಂದು ತೀರ್ಮಾನ, ಒಂದು ಬದ್ಧತೆ. ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಸೊ ಕಾಂಗ್ರೆಸ್ಸು ಯಾವತ್ತೂ ಕೂಡ ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರ್ಬೇಕಂತ ಹೇಳಿದ್ದಾರೆ. ಸೊ ಯಾವ ಪಕ್ಷದಲ್ಲಿ ಏನಿದೆ ಗೊತ್ತಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಿಸ್ತಿದೆ, ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿರ್ಬೇಕಂತ ಬದ್ಧತೆಗೆ ನಾವು ಸಿದ್ಧವಾಗಿದ್ದೀವಿ.
ಆರನೇ ತಾರೀಕು ಘೋಷಣೆನ, ಪ್ರಮಾಣ ವಚನನ ಅಥವಾ ಏನು ಸರ್?
ಆರನೇ ತಾರೀಕು ಅವ್ರ ಪಟ್ಟಕ್ಕೆ ಹೇರ್ತಾರೆ
ಪ್ರಮಾಣ ವಚನ ಅವತ್ತೇನೆ ಸರ್?
ಸರ್, ಯತ್ನಾಳ್ ಅವರು ಗಂಭೀರ ಆರೋಪ ಮಾಡಿರುವಂತದ್ದು, ಅಮಿತ್ ಶಾ ಮೀಟ್ ಮಾಡಿದ್ದಾರೆ ಡೆಲ್ಲಿಲಿ.
ನೋಡಿ.
ಒಂದ್ ನಿಮಿಷ.
ಅವರು ನಮ್ಮ ವಿರೋಧ ಪಕ್ಷದಲ್ಲಿ ಇರೋರು, ಯತ್ನಾಳ್ ಅವರು ನಮ್ಮ ಪಕ್ಷದವರಲ್ಲ.
Sir, camera sir.
ಅವ್ರ ಕರ್ತವ್ಯ ಏನು? ನಮ್ಮನ್ನ ಟೀಕೆ ಮಾಡುವಂಥದ್ದು, ನಮ್ಮನ್ನು ವಿರೋಧ ಮಾಡುವಂಥದ್ದು, ನಮ್ಮ ಕಾರ್ಯಕ್ರಮಗಳು ಅಡ್ಡಿ ಮಾಡುವಂಥದ್ದೇ ಕೆಲಸ ಅವ್ರದ್ದು. ಬೇರೆ ಏನಿದೆ ಅವ್ರ ಕೆಲಸ ಅವ್ರಿಗೆ? ಹಾಂ, ರಾಜಕೀಯದಲ್ಲಿ ಏನು ಬೇಕಾದ್ರೂ ಹೇಳ್ಬೋದು ಅವರು.
ರಾಜಕೀಯದಲ್ಲಿ ಏನ್ ಬೇಕಾದ್ರೆ ಆಗ್ಬೋದು
ಸುಳ್ಳಾರ ಹೇಳ್ಬೋದು, ಒಳ್ಳೇದಾರ ಹೇಳ್ಬೋದು, ಕೆಟ್ಟದ್ದು ಹೇಳ್ಬೇಕು. ಕೆಟ್ಟದಿದ್ರೆ ನಾವು ತಿರಸ್ಕಾರ ಮಾಡ್ತೀವಿ, ಒಳ್ಳೇದಿದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಅವ್ರ ಕರ್ತವ್ಯನೇ ಅದು. ಅದ್ರಲ್ಲಿ ಏನಿದೆ? ಯತ್ನಾಳ್ ಆದ್ರೂ ಬೇರೆಯವ್ರು ಆದ್ರೂ ಯತ್ನಾಳ್ ಅವ್ರ ಪಕ್ಷದ ವಿಚಾರ ಅವ್ರು ಮಾತಾಡ್ಕೋಬೇಕು. ಅವ್ರಿಗೆ ಈಗಾಗಲೇ ಯಾವ ಸ್ಥಾನ ಕೊಟ್ಟಿದ್ದಾರೆ ಅವ್ರಿಗೆ? ಹಾಂ, ಉಚ್ಚಾಟನೆ ಮಾಡಿ ಕೊನೆಯಲ್ಲಿ ಹಿಂದೆ ಹಿಂದೆ ಕೂರಿಸಿದಾರಲ್ವ ಅವ್ರಿಗೆ. ಮುಂದೆ ಇದ್ದಾರೆ ಅವರು, ಮುಂದೆ ಇಲ್ಲ, ಹಿಂದೆ ಕೂತಿದ್ದಾರೆ.
ಸರ್. ಅವತ್ತು ಸಿ ಎಂ ಮಾತ್ರ ಮತ್ತೆ ಬೇರೆ ಶಾಸಕರುಗಳು ಮತ್ತೆ ಏನ್ ರೀಶಫಲ್ ಇರುತ್ತಾ ಏನು ಸರ್, ಹೇಗಿರುತ್ತೆ?
ನಾವು ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದು ಮಾತ್ರ ನಮ್ಮ ಕನಸು. ನಾವು ಆ ಕನಸನ್ನ ನೆನ್ಸು ಮಾಡ್ಕೋಬೇಕಷ್ಟೆ. ಇದು ಹೇಳ್ರಪ್ಪ ಒಬ್ರು.
ಅಲ್ಲ, ಹೇಗಿದ್ದೀರಿ ಸರ್?
ಹಾಂ, ನಾನು ಚೆನ್ನಾಗಿದ್ದೀನಿ, ನಿಮ್ಮ ಆಶೀರ್ವಾದ ಇರುವವರೆಗೂ.
ಹೇಗಿದ್ದೀರಿ ಸರ್? ಡೆಲ್ಲಿಗೆ ಹೊರಡ್ತಿದ್ದೀರಾ ಸರ್? ಸಂಜೆನೆ ಯಾವಾಗ ಸರ್? ಸರ್, ಡೆಲ್ಲಿಗೆ ಯಾವಾಗ ಹೋಗ್ತಿರೋದು ಸರ್?
ನಾಳೆ ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಹೋಗ್ತೀನಿ.
ಹೋಗ್ತಿದ್ದೀರಾ ಸರ್? ತಾವು ಭಾಗವಹಿಸ್ತಿದ್ದೀರಾ ಸರ್? ಹಾಂ,
ಇಲ್ಲ ಅಂತ ಹೇಳಿದ್ರೆ ಮಕ್ಕಳ ಜೊತೆ ಇಲ್ಲೇ ಆಟ ಆಡ್ಕೊಂಡು ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ.
ಇಲ್ಲ ಅಂದ್ರೆ ಅಲ್ಲ ಸರ್, ಅಂದ್ರೆ
ಓಟ್ ಚೋರಿ ಪ್ರೋಗ್ರಾಮ್ ಇದೆ.
ಹ್ಮ್
ನಾಯಕರಾದ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಜನ ಮುಖಂಡರುಗಳು ಹೋಗ್ತಾ ಇದ್ದೀವಿ. ಅದಕ್ಕೆ ನಾವು ಬೆಂಬಲವನ್ನು ಸೂಚನೆ ಮಾಡಬೇಕು.
ಆದ್ರೆ
ವರಿಷ್ಠರನ್ನ ಏನಾದ್ರು ಭೇಟಿ ಮಾಡ್ತೀರಾ ಸರ್?
ಇಲ್ಲ ಇಲ್ಲ, ನಾವು ಹೋಗ್ತಾ ಇರೋದು ಓಟ್ ಚೋರಿ ಕಾರ್ಯಕ್ರಮಕ್ಕೆ.
ಅದ್ರ ಜೊತೆಗೂ ಕೂಡ ವರಿಷ್ಠರನ್ನ ಭೇಟಿ ಮಾಡುವಂತ ಸಾಧ್ಯತೆಗಳು ಇರ್ತವೆ ಸರ್. ಕೆಲವರು
ನಾವು ಯಾರು ವರಿಷ್ಠರನ್ನ ನಾವು ಭೇಟಿ ಮಾಡ್ತಾ ಇಲ್ಲ. ಈಗಾಗಲೇ ನಾವೆಲ್ಲರೂ ಅವ್ರಿಗೆ ಮನವಿ ಮಾಡಿದ್ದೀವಿ. ಆ ಮನವಿಗೆ ಸ್ಪಂದನೆಯನ್ನು ಸಿಕ್ಕಿದೆ. ಸೊ ಆದಷ್ಟು ಬೇಗ ಒಂದು ತೀರ್ಮಾನವನ್ನು ತಗೊಳ್ತಾರೆ.
ಸೆಷನ್ ಆದ್ಮೇಲೆ ಗುಡ್ ನ್ಯೂಸ್ ಸಿಗುತ್ತೆ ಅಂತ ಹೇಳಿದ್ರಿ ಸರ್.
ಸರ್, ಜನವರಿ ಕಾದ್ ನೋಡಿ ಅಂತ ಹೇಳಿದಿರಿ ಸರ್ ನೀವು ಜನವರಿಗೆ.
ಗುಡ್ ನ್ಯೂಸ್ ಸಿಗುತ್ತೆ.
ಇವತ್ತು ಹೇಳ್ತೀನಿ ಇವತ್ತು ಹೇಳ್ತೀನಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು, ಅವರೊಂದ್ಸಲ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದೀವಿ.
ಏ- ಏನ್ ಸರ್ ಅದು ವಿಚಾರ?
ಜನವರಿ ಪ್ರಾಯಶಃ ಆರನೇ ತಾರೀಕು ಅವರಿಗೆ ಸ್ಥಾನ ದೊರಕುವಂಥ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನ್ ಸರ್ ವಿಶೇಷ?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್ ಅದು.
ಅಂದ್ರೆ ಏನೋ ಶಾಸ್ತ್ರ ಏನಾರು ಕೇಳಿದೀರಾ ಸರ್?
ಸರ್?
ಯಾಕಂದ್ರೆ ಅವ್ರು ನಂಬ್ತಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ ಅದು ಆರು ಮತ್ತು ಒಂಬತ್ತು ಇವೆರಡು ಅವರ ಸಂಖ್ಯಾಬಲ.
ಕೆಲವು ಕೆಲವೊಂದಿಷ್ಟು ಸಿದ್ದರಾಮಯ್ಯ ಅವರ ಬಣದವರು ಸರ್ ವಿರೋಧವನ್ನು ವ್ಯಕ್ತಪಡಿಸ್ತಾರೆ.
ನೋಡಿ, ಇಲ್ಲಿ ಯಾರು ಬಣ ಇಲ್ಲ.
ಟೈಗರ್ ಜಿಂದಾ ಹೇ ಅಂತ ಹೇಳ್ತಿದ್ದಾರೆ,
ಇಲ್ಲಿ ಕಾಂಗ್ರೆಸ್ನ ನಾವೆಲ್ಲರೂ ಒಂದನೇ, ಇಲ್ಲಿ ಬಣ ಇಲ್ಲ.
ಟೈಗರ್ ಜಿಂದಾ ಹೇ ಅಂತ ಹೇಳ್ತಿದ್ದಾರೆ.
ನೋಡಿ, ಇವೆರಡೂ ನಮ್ಮ ಆಸ್ತಿನೇ. Siddaramaiah D K Shivakumar ಅವರು ಎರಡೂ ಕೂಡ ಕಾಂಗ್ರೆಸ್ ಪಕ್ಷದ ಆಸ್ತಿ, ಈ ರಾಜ್ಯದ ಆಸ್ತಿ. ಇಬ್ಬರು ನಾಯಕರು. ನಮ್ಮ ಬೇಡಿಕೆ ಶಿವಕುಮಾರ್ ಅವ್ರಿಗೆ ಅವರ ಹೋರಾಟಕ್ಕೆ, ಅವ್ರ ಶ್ರಮಕ್ಕೆ, ಅವ್ರು ಮಾಡಿದಂಥ ಒಂದು ಕಾಂಗ್ರೆಸ್ ಪಕ್ಷದ ಸಂಘಟನೆ, ಇದಕ್ಕೆ ಒಂದು ಪ್ರತಿಫಲ ಸಿಕ್ಕಬೇಕು, ಒಂದು ಫಲ ಅವ್ರಿಗೆ ದೊರಕಬೇಕು ಅನ್ನೋದನ್ನೇ ನಾವು ಅಭಿಲಾಷೆ.
ರಾಜಣ್ಣವ್ರು ನೋಡಿದ್ರೆ ಸರ್, ನಾನು ಡಿ ಕೆ ಅವರು ಏನಾರ ಸಿ ಎಂ ಆದ್ರೆ ನಾನು ಸಚಿವ ಸಂಪುಟಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ಈಗಾಗಲೇ ಅವ್ರಿಗೆ ಹೇಳಿದಾರಲ್ಲ, ಅವ್ರಾಗಲೇ ಅವ್ರಿಗೆ ಸಚಿವ ಸಂಪುಟಕ್ಕೆ ಸಚಿವರಾದರೂ ಸಚಿವರಾಗಿನೂ ಬಂದವ್ರೆ, ಬೇರೆ ಏನಾಗ್ತಾರೆ?
ಸರ್
ಸರ್, ನೀವು ನೋಡಿದ್ರೆ ಈ ತರ ಹೇಳ್ತೀರಿ ಸರ್, ಯತೀಂದ್ರ ಸಿದ್ದರಾಮಯ್ಯ ನೋಡಿದ್ರೆ ಹೈಕಮಾಂಡ್ ಯಾವುದೇ ರೀತಿ ನಾಯಕತ್ವ ಬದಲಾವಣೆ ಮಾಡಲ್ಲ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳ್ತಾರೆ.
ಅವ್ರು ಯಾರೇ ಹೇಳ್ಕೊಳ್ಳಿ, ಅವ್ರು ಯಾರೇ ಹೇಳ್ಕೊಳ್ಳಿ, ರಾಜ್ಯದ ಜನರು, ಈ ಭಾಗದ ಜನರು, ನಮ್ಮ ಶಾಸಕರು ಸಾಕಷ್ಟು ಜನರು, ತೊಂಬತ್ತು ಭಾಗ ಅವರೆಲ್ಲರೂ ಕೂಡ ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಕೊಡ್ಬೇಕಂತ ಹೇಳಿ ಎಲ್ಲರೂ ಮನವಿ ಮಾಡ್ಕೊಂಡಿದ್ದಾರೆ.
ಸರ್ ಬೇರೆ ಯಾರು ಅಲ್ಲ ಸರ್.
ಎಲ್ಲರೂ ಆಸೆ ಇದೆ, ಮಾಡ್ತಾರೆ.
ಅಲ್ಲ ಸರ್, ಇಷ್ಟು ಕನ್ಫರ್ಮ್ ಆಗಿ ತಾವು ಜನವರಿ ಆರನೇ ತಾರೀಕು ಅವರು ninety nine percent C M ಆಗ್ತಾರೆ ಅಂತ ಹೇಳ್ತಿದ್ದೀರಿ. ಯತೀಂದ್ರ ಅವ್ರು ನೋಡಿದ್ರೆ ಈ ರೀತಿ ಹೇಳ್ತಾರೆ. ಈ ಯಾವುದು ಸರ್
ಅವ್ರು ಏನೇ ಹೇಳ್ಕೊಳ್ಳಿ, ಅವ್ರು ಏನೇ ಹೇಳ್ಕೊಳ್ಳಿ, ಅವ್ರು ಏನೇ ಹೇಳ್ಕೊಳ್ಳಿ, ಅವ್ರು ಏನೇ ಹೇಳ್ಕೊಳ್ಳಿ, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಆರನೇ ತಾರೀಕು.
ಅಂದ್ರೆ ಯಾವ ಸೋರ್ಸ್ ಮೇಲೆ ತಾವು ಹೇಳ್ತೀರ ತಾವು?
ಜನರ ಆಕಾಂಕ್ಷೆ ಅಂತೀರಲ್ಲ ಸರ್, ಶಾಸಕರ ಬಲ ಇಲ್ಲ ಅನ್ನುವಂಥದ್ದು ಕೂಡ
ಪದಗ್ರಹಣ
ಸರ್, ಡಿನ್ನರ್ ಮೀಟಿಂಗ್ ಆಯ್ತು, ಚರ್ಚೆ ಏನಾದ್ರು ಆಯ್ತಾ ಸರ್?
ಚರ್ಚೆ ಆಗ್ತಾ ಇರುವಂತದ್ದು ಸರ್. ಶಾಸಕರ ಬಲ ಇಲ್ಲ ಅನ್ನುವಂಥದ್ದು.
ಇಲ್ಲಿ ಶಾಸಕರು ನೂರ ನಲವತ್ತು ಜನ ಶಾಸಕರಿದ್ದಾರೆ ಕಾಂಗ್ರೆಸ್ಸಲ್ಲಿ. ಶಾಸಕರ ಬಲ ಏನಿಲ್ಲ, ಒಂದು ತೀರ್ಮಾನ, ಒಂದು ಬದ್ಧತೆ. ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಸೊ ಕಾಂಗ್ರೆಸ್ಸು ಯಾವತ್ತೂ ಕೂಡ ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರ್ಬೇಕಂತ ಹೇಳಿದ್ದಾರೆ. ಸೊ ಯಾವ ಪಕ್ಷದಲ್ಲಿ ಏನಿದೆ ಗೊತ್ತಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಿಸ್ತಿದೆ, ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿರ್ಬೇಕಂತ ಬದ್ಧತೆಗೆ ನಾವು ಸಿದ್ಧವಾಗಿದ್ದೀವಿ.
ಆರನೇ ತಾರೀಕು ಘೋಷಣೆನ, ಪ್ರಮಾಣ ವಚನನ ಅಥವಾ ಏನು ಸರ್?
ಆರನೇ ತಾರೀಕು ಅವ್ರ ಪಟ್ಟಕ್ಕೆ ಹೇರ್ತಾರೆ
ಪ್ರಮಾಣ ವಚನ ಅವತ್ತೇನೆ ಸರ್?
ಸರ್, ಯತ್ನಾಳ್ ಅವರು ಗಂಭೀರ ಆರೋಪ ಮಾಡಿರುವಂತದ್ದು, ಅಮಿತ್ ಶಾ ಮೀಟ್ ಮಾಡಿದ್ದಾರೆ.
ನೋಡಿ.
ಒಂದ್ ನಿಮಿಷ.
ಅವರು ನಮ್ಮ ವಿರೋಧ ಪಕ್ಷದಲ್ಲಿ ಇರೋರು, ಯತ್ನಾಳ್ ಅವರು ನಮ್ಮ ಪಕ್ಷದವರಲ್ಲ.
Sir camera sir.
ಅವ್ರ ಕರ್ತವ್ಯ ಏನು? ನಮ್ಮನ್ನ ಟೀಕೆ ಮಾಡುವಂಥದ್ದು, ನಮ್ಮನ್ನು ವಿರೋಧ ಮಾಡುವಂಥದ್ದು, ನಮ್ಮ ಕಾರ್ಯಕ್ರಮಗಳು ಅಡ್ಡಿ ಮಾಡುವಂಥದ್ದೇ ಕೆಲಸ ಅವ್ರದ್ದು. ಬೇರೆ ಏನಿದೆ ಅವ್ರ ಕೆಲಸ ಅವ್ರಿಗೆ? ಹಾಂ, ರಾಜಕೀಯದಲ್ಲಿ ಏನು ಬೇಕಾದ್ರೂ ಹೇಳ್ಬೋದು ಅವರು.
ರಾಜಕೀಯದಲ್ಲಿ ಏನ್ ಬೇಕಾದ್ರೆ ಆಗ್ಬೋದು
ಸುಳ್ಳಾರ ಹೇಳ್ಬೋದು, ಒಳ್ಳೇದಾರ ಹೇಳ್ಬೋದು, ಕೆಟ್ಟದ್ದು ಹೇಳ್ಬೇಕು. ಕೆಟ್ಟದಿದ್ರೆ ನಾವು ತಿರಸ್ಕಾರ ಮಾಡ್ತೀವಿ, ಒಳ್ಳೇದಿದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಅವ್ರ ಕರ್ತವ್ಯನೇ ಅದು. ಅದ್ರಲ್ಲಿ ಏನಿದೆ? ಯತ್ನಾಳ್ ಆದ್ರೂ ಬೇರೆಯವ್ರು ಆದ್ರೂ ಯತ್ನಾಳ್ ಅವ್ರ ಪಕ್ಷದ ವಿಚಾರ ಅವ್ರು ಮಾತಾಡ್ಕೋಬೇಕು. ಅವ್ರಿಗೆ ಈಗಾಗಲೇ ಯಾವ ಸ್ಥಾನ ಕೊಟ್ಟಿದ್ದಾರೆ ಅವ್ರಿಗೆ? ಹಾಂ, ಉಚ್ಚಾಟನೆ ಮಾಡಿ ಕೊನೆಯಲ್ಲಿ ಹಿಂದೆ ಹಿಂದೆ ಕೂರಿಸಿದಾರಲ್ವ ಅವ್ರಿಗೆ. ಮುಂದೆ ಇದ್ದಾರೆ ಅವರು, ಮುಂದೆ ಇಲ್ಲ, ಹಿಂದೆ ಕೂತಿದ್ದಾರೆ.
ಸರ್. ಅವತ್ತು ಸಿ ಎಂ ಮಾತ್ರ ಮತ್ತೆ ಬೇರೆ ಶಾಸಕರುಗಳು ಮತ್ತೆ ಏನ್ ರೀಶಫಲ್ ಇರುತ್ತಾ ಏನು ಸರ್, ಹೇಗಿರುತ್ತೆ?
ನಾವು ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದು ಮಾತ್ರ ನಮ್ಮ ಕನಸು. ನಾವು ಆ ಕನಸನ್ನ ನೆನ್ಸು ಮಾಡ್ಕೋಬೇಕಷ್ಟೆ.
ಸರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.